ನಮಸ್ಕಾರ ಬಂತುಲೆ, ಸ್ಟಾರ್ ತುಳುನಾಡು ಚಾನಲ್ಗೆ ಸ್ವಾಗತ. ಬಂತುಲೆ, ನಮ್ಮ ಈ ಕೋಸ್ಟಲ್ ವುಡ್ ಪಂಡ Tulu Film ಇಂಡಸ್ಟ್ರಿನ ಇಂಚಿಪ ಇಂಚಿಪ ಪಂಡ 2000 ಇಸವಿರ್ದು ಬುಕ್ಕ ಶುರುವಾಯಿನ ಪಂದು ಗಿರೆತದ. ಆಂಡ Tulu Film 1971ನೇ ಇಸವಿಡೇ ಶುರು ಆತಂಡು. ಅಂದು ಬಂತುಲೆ, ನಮ್ಮ Tulu Film ಇಂಡಸ್ಟ್ರಿನ 1971ಡೇ ಬಲಪ್ಪಯರ ಶುರು ಮಲ್ತದೇರು. 1971ನೇ ಇಸವಿಡ್ KN tailor ಪನ್ಪುನಾರು ಎನ್ನ ತಂಗಡಿ ಪನ್ಪುನ ಸಿನಿಮಾನ ರಿಲೀಸ್ ಮಲ್ಪೇರು. ಉಂದು KN tailor ಆರೇ ನಿರ್ದೇಶನ ಬುಕ್ಕ ನಿರ್ಮಾಣ ಮಲ್ತನ ಸಿನಿಮಾ. ಅಂಚನೆ ಉಂದೇನು ಮುಂಬೈ, ಬೆಂಗಳೂರು ಬುಕ್ಕ ತುಳುನಾಡು ರಿಲೀಸ್ ಮಲ್ಪೇರು. ಉಂದು ಸುಮಾರು 4 ವಾರರ್ದು 8 ವಾರದ ಉಲಾಯ್ಡ್ ಬಲಿಪುಂಡು. ಅಂಚನೆ 1972 ಬೀಸತ್ತಿ ಬಾಬು ಪನ್ಪುನ ಸಿನಿಮಾಗ್ state government best Tulu film ಪನ್ಪುನ ಅವಾರ್ಡನ್ನು ಕೊರ್ಪುಂಡು. ಅಂಚನೆ 1973 ವಿಶುಕುಮಾರ್ ಪನ್ಪುನಾರ್ ಡೈರೆಕ್ಷನ್ ಮಲ್ತನ ಫಿಲ್ಮ್ ಕೋಟಿ ಚೆನ್ನಯ ಉಂದು ಫಸ್ಟ್ ತುಳು ಹಿಸ್ಟ್ರಿ ಫಿಲ್ಮ್. ಅಂಚನೆ Tulu Film ಇಂಡಸ್ಟ್ರಿಡ್ ಸುರೂಕು 100 ದಿನ ಬಲಿತಿನಂಚಿತ್ತಿನ ಫಿಲ್ಮ್ ಪನ್ಪುನ ಪುದರ್ನ ಪಡೆಯುಂಡು. ಅಂಚನೆ ಬಂತುಲೆ, ಫಸ್ಟ್ ತುಳು ಕಲರ್ ಫಿಲ್ಮ್ ಒವು ಪಂಡ ಕರಿಯಾನಿ ಕಟ್ಟಂದಿ ಕಂಡನಿ. ಉಂದೇನು 1978 ಆರೂರು ಭೀಮರಾವ್ ಪನ್ಪುನಾರು ಪ್ರೊಡ್ಯೂಸ್ ಮಲ್ಪೇರು. ಅಂಚನೆ ಬಂತುಲೆ, 1970 1980 ಮುಟ್ಟ ಸುಮಾರು ಸಕ್ಸಸ್ಡ್ ಬತ್ತನ Tulu Film ಇಂಡಸ್ಟ್ರಿನ ಈ 1970 1980 ಮುಟ್ಟದ ದಿನನ ತುಳು ಸಿನಿಮಾದ ಗೋಲ್ಡನ್ ಏಜ್ ಪನ್ಪೇರು. ಬೊಕ್ಕ ಒಂದುವೇ 10 ವರ್ಷಡ್ ಸುಮಾರು 17 ಫಿಲ್ಮ್ನು ರಿಲೀಸ್ ಮಲ್ತದೇರಿಗೆ. ಅಂಚನೆ ಬಂತುಲೆ, 1973 ಹೃದಯ ಜ್ಯೋತಿ ಪನ್ಪುನ ಫಿಲ್ಮ್ಗು ನವಭಾರತ ತುಳು ಕೂಟ ಅವಾರ್ಡ್ ತಿಕ್ಕುದುಂಡು. KN tailor ಪನ್ಪುನಾರು Tulu Film ಇಂಡಸ್ಟ್ರಿಡ್ ಸುರೂತ ಫಿಲ್ಮ್ ಹೀರೋ, ಅಂಚನೆ ಸುರುತ ತುಳುತ್ತ ಸೂಪರ್ ಸ್ಟಾರ್ಲ ಆರೇ ಆಪೇರು. ಅಂಚನೆ ಇಂಬೆರು ಸುಮಾರು 9 ಫಿಲ್ಮ್ರ್ದುಲ ಮಿತ್ತು ಡೈರೆಕ್ಷನ್, ಆ್ಯಕ್ಟಿಂಗ್ ಬುಕ್ಕ ಪ್ರೊಡ್ಯೂಸ್ ಮಲ್ತದೇರಿಗೆ. ಅಂಚನೆ ಬಂತುಲೆ, ಬದುಕ್ಯರ ಬುಡ್ಲೆ ಪನ್ಪುನ ಸಿನಿಮಾ Tulu Film ಇಂಡಸ್ಟ್ರಿಡ್ ಸುರೂತ ಆ್ಯಕ್ಷನ್ ಸಿನಿಮಾ. ಅಂಚನೆ ಉಂದು 1983 ರಿಲೀಸ್ ಆಪುಂಡು. ಉಂದೆಟ್ಟು ಸದಾಶಿವ ಸಾಲ್ಯಾನ್ ಪನ್ಪುನಾರ್ ಆ್ಯಕ್ಟಿಂಗ್ ಮಲ್ಪೇರು. ಅಂಚನೆ ಸದಾಶಿವ ಸಾಲ್ಯಾನ್ ಇಂಬೆರು ತುಳು ಫಿಲ್ಮ್ದ ಫಸ್ಟ್ ಆ್ಯಕ್ಷನ್ ಹೀರೋಲ ಆಪೇರು. ಅಂಚನೆ ಬಂದುಲೆ, 1993 ಬಂಗಾರು ಪಟ್ಲೇರು ಪನ್ಪುನ ಸಿನಿಮಾನು ರಿಲೀಸ್ ಮಲ್ಪೇರು. ಉಂದೇನು ರಿಚರ್ಡ್ ಕ್ಯಾಸ್ಟಿಲಿನೋ ಪನ್ಪುನಾರು ಪ್ರೊಡ್ಯೂಸ್ ಮಲ್ಪೇರು. ಅಂಚನೆ ಉಂದೆಟ್ಟು ಕನ್ನಡ ಆ್ಯಕ್ಟರ್ ಸುನೀಲ್ ಆ್ಯಕ್ಟಿಂಗ್ ಮಲ್ಪೇರು. ಅಂಚನೆ ಡಾಕ್ಟರ್ ಶಿವರಾಮ ಕಾರಂತೆರು ಕತೆ ಬರೆಪೇರು. ಅಂಚನೆ ಉಂದೇನು 24 ಗಂಟೆಡು ಶೂಟಿಂಗ್ ಮಲ್ತದು ಮುಗಿಪೇರಿಗೆ. ಅಂಚನೆ ಉಂದು ಸುಮಾರು 105 ದಿನದ ಸೆಲೆಬ್ರೇಷನ್ಲ ಮಲ್ಪೊಂಡು. ಅಂಚನೆ ಈ ಫಿಲ್ಮು ಮಂಗಳೂರು ಸಿನಿಮಾ ವರ್ಲ್ಡ್ 24 ಗಂಟೆಡು ಶೂಟು ಆಯಿನ ಸಿನಿಮಾ ಪಂದು ರೆಕಾರ್ಡ್ ಆಪುಂಡು. ಅಂಚನೆ ಬಂತುಲೆ, 1971 1980 ಇಸವಿ ಮುಟ್ಟ ಬತ್ತನ ಫಿಲ್ಮುಲು ಒವು ಮಾತಾ ಪಂದು ಕೆಂಡ 1971 ಎನ್ನ ತಂಗಡಿ ಬುಕ ದಾರೆದ ಬುಡೇದಿ ಪನ್ಪುನ ಫಿಲ್ಮ್ ಬರ್ಪುಂಡು. 1972 ಪಗೆತ್ತ ಪುಗೆ ಬುಕ್ಕ ಬೀಸತ್ತಿ ಬಾಬು ಪನ್ಪುನ ಫಿಲ್ಮ್ ಬರ್ಪುಂಡು. 1973 ಉಡಲ್ದ ತುಡರು, ಕೋಟಿ ಚೆನ್ನಯ, ಕಾಸುದಯೆ ಕಂಡನಿ ಅಂಚನೆ ಯಾನ್ ಸನ್ಯಾಸಿ ಯಾಪೆ ಪನ್ಪುನ ಫಿಲ್ಮ್ ಬರ್ಪುಂಡು. 1974 ಈರು ಮಲ್ತಿನ ತಪ್ಪು ಅಂಚನೆ ಬಯ್ಯ ಮಲ್ಲಿಗೆ ಪನ್ಪುನ ಫಿಲ್ಮ್ ಬರ್ಪುಂಡು. 1975ರ್ದು 76ದ ನಡುಟು ಸಾವಿರದೊರ್ತಿ ಸಾವಿತ್ರಿ, ನ್ಯಾಯಗು ಜಿಂದಾಬಾದ್, ತುಳುನಾಡ ಸಿರಿ ಪನ್ಪುನ ಫಿಲ್ಮುಲು ಬರ್ಪುಂಡು. 1977 ಸಂಗಮ ಸಾಕ್ಷಿ, 1978 ಕರಿಯಾಣಿ ಕಟ್ಟಂದಿ ಕಂಡನಿ, 1979 ನ್ಯಾಯಗು ಎನ್ನ ಬದುಕು. ಇಂದು ಬಂತುಲೆ ತುಳು ಫಿಲ್ಮುದ ಸುರೂತ ಒಂಜಿ ಕಾಸ್ಟಲ್ ವುಡ್ಡುದ ಗೋಲ್ಡನ್ ಏಜ್ಡ್ ಸುರುವಾಯಿನ ಅಂಚನೆ ರಿಲೀಸ್ ಆಯಿನ ಫಿಲ್ಮುಲು. ಅಂಚನೆ ಬಂದುಲೆ 2024ಗು Tulu Film ಇಂಡಸ್ಟ್ರಿಗೆ 53 ವರ್ಷ ಆಪುಂಡು. ಇಂದು ಬಂತುಲೆ ನಮ್ಮ Tulu Film ಇಂಡಸ್ಟ್ರಿದ ಮಾಹಿತಿ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚ ದಾದಾಲ ಕಮೆಂಟ್ ಮಲ್ತು ಬುಡ್ಲೆ ಬಂತುಲೆ. ಜೈ ತುಳುನಾಡು.